ಓಂ ಮೂರ್ತಿತ್ವೇ ಪರಿಕಲ್ಪಿತಶಶಭೃತೋ ವರ್ತ್ಮಾ ಪುನರ್ಜನ್ಮನಾಂ ಆತ್ಮೇತ್ಯಾತ್ಮವಿದಾಂಕತುಶ್ಚೇತತಾಂ ಭರ್ತಾಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದಯಸ್ಥಿತಿ ವಿಭುಶ್ಚಾನೇಕಧಾಯಶ್ರುತೌ ವಾಚನ್ನಃ ಸದದಾತ್ವನೇಕಕಿರಣಸ್ತ್ರೈಲೋಕ್ಯದೀಪೋ ರವಿಃ. ನಮಸ್ಕಾರ. ನಕ್ಷತ್ರಗಳ ಬಗ್ಗೆ ಕೆಲವೊಂದು ವಿಚಾರಗಳನ್ನು ತಿಳಿದುಕೊಳ್ಳೋಣ. ಪುಷ್ಯ, ಶ್ರವಣ, ಉತ್ತರ, ಉತ್ತರಾಷಾಢ, ಉತ್ತರಾಭಾದ್ರ, ಧನಿಷ್ಠ, ಶತಭಿಷ, ಆರ್ದ್ರ, ರೋಹಿಣಿ ಈ ಒಂಬತ್ತು ನಕ್ಷತ್ರಗಳು ಊರ್ಧ್ವಮುಖ ನಕ್ಷತ್ರಗಳು, ಮೇಲ್ಮುಖವಾಗಿ ಇರತಕ್ಕಂಥ ನಕ್ಷತ್ರಗಳು. ಭರಣಿ, ಕೃತ್ತಿಕ, ಆಶ್ಲೇಷ, ಮಖ, ಹುಬ್ಬ, ವಿಶಾಖ, ಮೂಲ, ಪೂರ್ವಾಷಾಢ, ಪೂರ್ವಾಭಾದ್ರ ಈ ಒಂಬತ್ತು ನಕ್ಷತ್ರಗಳು ಅಧೋಮುಖ ನಕ್ಷತ್ರಗಳು. ಹಾಗೆಯೇ ಅನುರಾಧ, ಅಶ್ವಿನಿ, ಪುನರ್ವಸು, ಮೃಗಶಿರ, ರೇವತಿ, ಸ್ವಾತಿ, ಚಿತ್ತ, ಹಸ್ತ, ಜ್ಯೇಷ್ಠ ಈ ಒಂಬತ್ತು ನಕ್ಷತ್ರಗಳು ತಿರ್ಯಂಗ್ಮುಖ ನಕ್ಷತ್ರಗಳು. ಊರ್ಧ್ವಮುಖ ಅಂತಂದರೆ ಮೇಲ್ಮುಖ, ಅಧೋಮುಖ ಅಂದರೆ ಕೆಳಗಿನ ಮುಖ, ಕೆಳಗೆ ಮುಖವಾಗಿ ಇರತಕ್ಕಂಥವು. ತಿರ್ಯಂಗ್ಮುಖ ಅಂತಂದರೆ ಎರಡೂ ಕಡೆ ಮುಖವಾಗಿ ನೋಡತಕ್ಕಂತಹ ನಕ್ಷತ್ರಗಳು. ಹೀಗೆ ಆಯಾ ಹೆಸರಿಗೆ ತಕ್ಕಂತೆ ಗುಣಗಳನ್ನು ಹೊಂದಿರುತ್ತೆ. ಆಯಾ ಕಾರ್ಯಗಳಿಗೆ ತಕ್ಕಂತೆ ಆಯಾ ನಕ್ಷತ್ರಗಳನ್ನು ಬಳಸಬೇಕು. ಹಾಗೆಯೇ ಹಸ್ತ, ಅಶ್ವಿನಿ, ಪುಷ್ಯ ಇವು ಕ್ಷಿಪ್ರ ಗುಣವನ್ನು ಹೊಂದಿರತಕ್ಕಂತಹ ನಕ್ಷತ್ರಗಳು. ಅತಿ ಶೀಘ್ರವಾಗಿ ಕಾರ್ಯಗಳು ಆಗಬೇಕು ಅಂತಾದರೆ ಈ ಹಸ್ತ, ಅಶ್ವಿನಿ ಮತ್ತು ಪುಷ್ಯ ನಕ್ಷತ್ರಗಳಲ್ಲಿ ಕಾರ್ಯಗಳನ್ನು ಮಾಡಬೇಕು. ಹಾಗೆಯೇ ಧನಿಷ್ಠ, ಶತಭಿಷ, ಸ್ವಾತಿ, ಶ್ರವಣ, ಪುನರ್ವಸು ಈ ಐದು ನಕ್ಷತ್ರಗಳು ಚರಗುಣವನ್ನು ಹೊಂದಿರತಕ್ಕಂಥ ನಕ್ಷತ್ರಗಳು. ಚಲಿಸುವಂತಹ ಕೆಲಸ ಕಾರ್ಯಗಳಿಗೆ ಅಥವಾ ಉದಾಹರಣೆಗೆ ಪ್ರಯಾಣ ಮುಂತಾದಂತಹ ಕಾರ್ಯಗಳಿಗೆ ಈ ನಕ್ಷತ್ರಗಳನ್ನು ಬಳಸಬೇಕು. ಹಾಗೆಯೇ ಚಿತ್ರ, ರೇವತಿ, ಅನುರಾಧ, ಮೃಗಶಿರ ಇವು ಮೃದುಗುಣವನ್ನು ಹೊಂದಿರತಕ್ಕಂತಹ ನಕ್ಷತ್ರಗಳು. ಪರಸ್ಪರ ಅನ್ಯೋನ್ಯತೆಯನ್ನು ಉಂಟು ಮಾಡುವಂತಹ ಕಾರ್ಯಗಳಿಗೆ, ಹಾಗೆಯೇ ಔಷಧೋಪಚಾರ, ಶಸ್ತ್ರಕ್ರಿಯೆ ಮುಂತಾದಂತಹ ಕಾರ್ಯಗಳಿಗೆ ಈ ಮೃದುಗುಣವನ್ನು ಹೊಂದಿರತಕ್ಕಂತಹ ನಕ್ಷತ್ರಗಳನ್ನು ಬಳಸ್ಕೊಳ್ಬೇಕು. ಆ ದಿನಗಳಲ್ಲಿ ಆಯಾ ಕಾರ್ಯಗಳನ್ನು ಮಾಡಬೇಕು. ಹಾಗೆಯೇ ಪೂರ್ವಾಭಾದ್ರ, ಭರಣಿ, ಹುಬ್ಬ, ಪೂರ್ವಾಷಾಢ, ಮಖ ಈ ಐದು ನಕ್ಷತ್ರಗಳು ಉಗ್ರಗುಣವನ್ನು ಹೊಂದಿರತಕ್ಕಂತಹ ನಕ್ಷತ್ರಗಳು. ಉಗ್ರವಾದಂತಹ ಕಾರ್ಯಗಳಿಗೆ ಶತ್ರು ಮರ್ದನ, ಶತ್ರು ಉಚ್ಚಾಟನೆ, ಶತ್ರುವನ್ನು ಸೋಲಿಸತಕ್ಕಂತಹ ಕಾರ್ಯಗಳು, ಆಯಾ ಕಾರ್ಯಗಳಲ್ಲಿ ಈ ಉಗ್ರ ಗುಣವನ್ನು ಹೊಂದಿರತಕ್ಕಂತಹ ನಕ್ಷತ್ರಗಳನ್ನು ಬಳಸಬೇಕು. ಹಾಗೆಯೇ ಕೃತ್ತಿಕ, ಆರ್ದ್ರ, ಆಶ್ಲೇಷ, ವಿಶಾಖ, ಜ್ಯೇಷ್ಠ, ಮೂಲ ಈ ಆರು ನಕ್ಷತ್ರಗಳು ತೀಕ್ಷ್ಣ ಗುಣವನ್ನು ಹೊಂದಿರತಕ್ಕಂತಹ ನಕ್ಷತ್ರಗಳು. ಮಾಟ ಮಂತ್ರಾದಿ ಪರಿಹಾರಕ್ಕೆ, ಶತ್ರುಗಳ ಶತ್ರು ಪೀಡೆಯ ಪರಿಹಾರಕ್ಕೆ ಈ ನಕ್ಷತ್ರಗಳಲ್ಲಿ ಅಂತಹ ಕಾರ್ಯಗಳನ್ನು ಮಾಡಬೇಕು. ತೀಕ್ಷ್ಣ ಗುಣವನ್ನು ಹೊಂದಿರತಕ್ಕಂಥ ನಕ್ಷತ್ರಗಳಲ್ಲಿ ಆಯಾ ಕಾರ್ಯಗಳನ್ನು ಮಾಡಬೇಕು. ಹಾಗೆಯೇ ಉತ್ತರ, ಉತ್ತರಾಷಾಢ, ಉತ್ತರಾಭಾದ್ರ, ರೋಹಿಣಿ ಈ ನಾಲ್ಕು ನಕ್ಷತ್ರಗಳು ಸ್ಥಿರ ನಕ್ಷತ್ರಗಳು. ಸ್ಥಿರವಾದಂತಹ ಕಾರ್ಯಗಳನ್ನು ಈ ನಕ್ಷತ್ರಗಳಲ್ಲಿ ಮಾಡಬೇಕು. ಉದಾಹರಣೆಗೆ ಗೃಹ ಪ್ರವೇಶ, ಅಂಗಡಿ ಮುಂತಾದಂತಹ ವ್ಯಾಪಾರ ಸ್ಥಳಗಳ ನಿರ್ಮಾಣ, ಇವುಗಳನ್ನು ಈ ಸ್ಥಿರ ನಕ್ಷತ್ರಗಳಲ್ಲಿ ಮಾಡಬೇಕು. ಹಾಗೆಯೇ ಅಶ್ವಿನಿ, ಕೃತ್ತಿಕ, ರೋಹಿಣಿ, ಪೂರ್ವಾಭಾದ್ರ, ಉತ್ತರಾಷಾಢ, ಹಸ್ತ, ಶ್ರವಣ, ಪುನರ್ವಸು, ಅನುರಾಧ ಈ ಒಂಬತ್ತು ನಕ್ಷತ್ರಗಳು ಪುರುಷ ಯೋನಿಯನ್ನು ಹೊಂದಿರತಕ್ಕಂತಹ ನಕ್ಷತ್ರಗಳು. ಮೂಲ, ಮೃಗಶಿರ, ಶತಭಿಷ ಈ ಮೂರು ನಕ್ಷತ್ರಗಳು ನಪುಂಸಕ ಯೋನಿಯನ್ನು ಹೊಂದಿರತಕ್ಕಂತಹ ನಕ್ಷತ್ರಗಳು. ಉಳಿದಿರತಕ್ಕಂತಹ ಭರಣಿ, ಆರದ್ರ, ಪುಷ್ಯ, ಆಶ್ಲೇಷ, ಮಖ, ಹುಬ್ಬ, ಉತ್ತರ, ಚಿತ್ತ, ಸ್ವಾತಿ, ವಿಶಾಖ, ಜ್ಯೇಷ್ಠ, ಪೂರ್ವಾಷಾಢ, ಉತ್ತರ, ಧನಿಷ್ಠ, ರೇವತಿ ಈ ಹದಿನೈದು ನಕ್ಷತ್ರಗಳು ಸ್ತ್ರೀ ಯೋನಿಯನ್ನು ಹೊಂದಿರತಕ್ಕಂತಹ ನಕ್ಷತ್ರಗಳು. ಇವುಗಳನ್ನು ವಿವಾಹ ಯೋನಿಕೂಟಗಳ ವಿಚಾರಣೆಗಾಗಿ ನಾವು ತಿಳಿದುಕೊಳ್ಬೇಕು. ಅಷ್ಟೇ ಅಲ್ಲದೆ ಸಂತ ಸಂತತಿಯ ಕಾರಣಕ್ಕೂ ಕೂಡ ಈ ನಕ್ಷತ್ರಗಳನ್ನು ಬಳಸಬಹುದು. ಸ್ತ್ರೀ ಸಂತತಿ ಹೆಣ್ಣು ಮಗು ಬೇಕಾದಲ್ಲಿ ಅಂತಹ ಸಂ ನಕ್ಷತ್ರಗಳನ್ನು ನಾವು ಬಳಸಬೇಕು. ಆಯಾ ದಿನಗಳಲ್ಲಿ ಪರಸ್ಪರ ಸಂಸರ್ಗವನ್ನು, ಆಯಾ ನಕ್ಷತ್ರಗಳಲ್ಲಿ ಪರಸ್ಪರ ಸಂಸರ್ಗವನ್ನು ಹೊಂದಿದಲ್ಲಿ ಆ ಮಗುವನ್ನು ಪಡ್ಕೊಳ್ಬಹುದು. ಹಾಗೆಯೇ ಪುರುಷ ಯೋನಿಯನ್ನು ಹೊಂದಿರತಕ್ಕಂಥ ನಕ್ಷತ್ರಗಳಲ್ಲಿ ದಂಪತಿಗಳ ಸಂಸರ್ಗವಾದಲ್ಲಿ ಗಂಡು ಮಗುವನ್ನು ಪಡೆದುಕೊಳ್ಳಬಹುದು. ಹೀಗೆ ಆಯಾ ನಕ್ಷತ್ರಗಳನ್ನು ಆಯಾ ಸಂದರ್ಭಕ್ಕೆ ಅನುಗುಣವಾಗಿ ಉಪಯೋಗಿಸ್ಕೊಳ್ಬೇಕು. ಅಷ್ಟೇ ಅಲ್ಲದೆ ಕೃತ್ತಿಕಾದಿ ನಾಲ್ಕು ನಕ್ಷತ್ರಗಳು, ಕೃತ್ತಿಕ, ರೋಹಿಣಿ, ಮೃಗಶಿರ, ಆರದ್ರ ಈ ನಾಲ್ಕು ನಕ್ಷತ್ರಗಳು ಅಂತರಂಗ ನಕ್ಷತ್ರಗಳು. ಪುನರ್ವಸುವಿನಿಂದ ಆರಂಭ ಮಾಡಿ ಪುನರ್ವಸು, ಪುಷ್ಯ, ಆಶ್ಲೇಷ, ಮಘ ಈ ಪುನರ್ವಸು, ಪುಷ್ಯ, ಆಶ್ಲೇಷ ಮೂರು ನಕ್ಷತ್ರಗಳು ಬಾಹ್ಯ ನಕ್ಷತ್ರಗಳು. ಅಂದರೆ ಅಂತರಂಗ ಬಹಿರಂಗ ಕಾರ್ಯಗಳನ್ನು ಅಂತರಂಗವಾಗಿ ಮಾಡತಕ್ಕಂಥ ಕಾರ್ಯಗಳನ್ನು ಈ ಅಂತರಂಗ ನಕ್ಷತ್ರಗಳಲ್ಲಿ ಮಾಡಬೇಕು. ಕೃತ್ತಿಕ, ರೋಹಿಣಿ, ಮೃಗಶಿರ, ಆರ್ದ್ರ ಈ ನಾಲ್ಕು ನಕ್ಷತ್ರಗಳು ಅಂತರಂಗ ನಕ್ಷತ್ರಗಳು. ಅಂತರಂಗವಾಗಿ ಅಂದರೆ ಯಾರಿಗೂ ಗೊತ್ತಾಗದೆ ಮಾಡತಕ್ಕಂಥ ಕೆಲಸಗಳನ್ನು ಈ ನಕ್ಷತ್ರಗಳಲ್ಲಿ ಮಾಡಬೇಕು. ಹಾಗೆ ಪುನರ್ವಸು, ಪುಷ್ಯ, ಆಶ್ಲೇಷ ಇವು ಬಾಹ್ಯ ನಕ್ಷತ್ರ ಮೂರು. ಬಾಹ್ಯ ಕಾರ್ಯಗಳನ್ನು ಅಂದರೆ ಕೀರ್ತಿ ಬರಬೇಕು, ಪ್ರಚಾರ, ಜಗತ್ತಿನಲ್ಲಿ ಪ್ರಚಾರ ಸಿಗಬೇಕು ಹೇಳುವಂತಹ ಕಾರ್ಯಗಳನ್ನು ಮಾಡುವಾಗ ಈ ಮೂರು ನಕ್ಷತ್ರಗಳಲ್ಲಿ ಆರಂಭ ಮಾಡಬೇಕು. ಹೀಗೆ ನಕ್ಷತ್ರ ವಿಚಾರಗಳನ್ನು ತಿಳಿದುಕೊಂಡು ಆಯಾ ಕಾರ್ಯಗಳಲ್ಲಿ ಆಯಾ ನಕ್ಷತ್ರ ಇರುವಂತಹ ದಿನಗಳಲ್ಲಿ ನಾವು ಆಯಾ ಕಾರ್ಯಗಳನ್ನು ಮಾಡಬೇಕು. ನಮಸ್ಕಾರ.